ಮೋದಿ ಆಡಳಿತದಲ್ಲಿ ಗೋಮಾಂಸ ರಫ್ತಿನಲ್ಲಿ ಭಾರತನೇ ಮುಂದೆ ಇದೆ ಗೊತ್ತಾ? ಭಾರತ ಅತಿ ದೊಡ್ಡ ಗೋಮಾಂಸ ರಫ್ತುದಾರ ರಾಷ್ಟ್ರ ಆಗಿದೆಯಾ? ಮೋದಿ ಆಡಳಿತದಲ್ಲಿ ಗೋಮಾಂಸ ರಫ್ತು ಹೆಚ್ಚಾಗಿದ್ಯಾಕೆ? ದೇಶದಲ್ಲಿ ಮೋದಿಯವರು ಇದ್ರೂ ಕೂಡ ಗೋಮಾಂಸ ರಫ್ತಾಗ್ತಾ ಇರೋದು ಹೇಗೆ? ನಮಸ್ಕಾರ. ಗೋಮಾತೆಯ ಬಾಲವನ್ನ ಹಿಡ್ಕೊಂಡೆ ಈ BJP ಅಧಿಕಾರಕ್ಕೆ ಬಂದಿದೆ. ಗೋವು ತಾಯಿಗೆ ಸಮಾನ ಅಂತ ಭಾಷಣವನ್ನ ಬಿಗಿತಾ ಪ್ರವರ್ಧಮಾನಕ್ಕೆ ಬಂದ ಮೋದಿ ಮನಮೋಹನ್ ಸಿಂಗ್ ಅವಧಿಯಲ್ಲಿ ಭಾರತ ಗೋಮಾಂಸ ರಫ್ತಿನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಗೇಲಿಯನ್ನ ಮಾಡ್ತಾ ಇದ್ರು. ಎರಡ್ ಸಾವಿರದ ಹದಿನಾಲ್ಕರ ಏಪ್ರಿಲ್ನಲ್ಲಿ ಬಿಹಾರದ ನವಾದದಲ್ಲಿ ಚುನಾವಣಾ ಭಾಷಣವನ್ನ ಮಾಡ್ತಾ Narendra Modi ಅವರು ಪಿಂಕ್ ರೆವಲ್ಯೂಷನ್ ಅಂತ ಜರೆದಿದ್ರು. ರಾಜಕೀಯ ಲಾಭಕ್ಕಾಗಿ ಹಿಂದುತ್ವದ ಹೆಸರು ಹೇಳ್ಕೊಂಡು ಸದಾ ಒಂದು ಧರ್ಮದ ವಿರುದ್ಧ ಮಾತಾಡೋದು, ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು, ಕೋಮು ಹೇಳಿಕೆಗಳನ್ನ ನೀಡಿ ಒಂದು ಧರ್ಮದ ವಿರುದ್ಧ ಮತ್ತೊಬ್ಬರನ್ನ ಕಟ್ಟೋದ್ರಲ್ಲಿ, ಎತ್ತಿ ಕಟ್ಟೋದ್ರಲ್ಲಿ ಈ BJP ಗರು ಹಾಗೂ ಸಂಘ ಪರಿವಾರದವರು ಸಿದ್ಧರಾಗಿದ್ದಾರೆ. ಈಗಲೂ ಕೂಡ ಇದು ಚಾಲ್ತಿಯಲ್ಲಿದೆ, ನಡೀತಾನೆ ಇದೆ. ಇದಕ್ಕೆ ಇವರಿಗೆ ಇರೋದು ಅಸ್ತ್ರ ಒಂದೇ, ಅದು ಗೋಮಾತೆ. ಹೌದು, ಗೋವನ್ನ ಹಿಂದೂಗಳು ಪೂಜೆ ಮಾಡ್ತಾರೆ, ಗೋವಿನಲ್ಲಿ ಮುಕ್ಕೋಟಿ ದೇವರು ನೆಲೆಸಿದ್ದಾರೆ ಅಂತ ನಂಬ್ತಾರೆ. ಮುಸ್ಲಿಮರು ಗೋಮಾಂಸವನ್ನ ತಿನ್ನೋದ್ರಿಂದ ಸಹಜವಾಗಿಯೇ ಕೆಲವು ಹಿಂದೂಗಳಿಗೆ ಕೋಪ, ಅಸಹನೆ ಇದೆ. ಆದರೆ ಇದನ್ನೇ ಬಂಡವಾಳವನ್ನ ಮಾಡಿಕೊಂಡಿರೋ ಲಾಭಕೋರರು ವಿನಾಕಾರಣ ಒಂದು ಸಮುದಾಯವನ್ನ ಟಾರ್ಗೆಟ್ ಮಾಡೋದು ಕೂಡ ಮೋದಿ ಪ್ರಧಾನಿಯಾದ ಬಳಿಕ ವಿಪರೀತ ಹೆಚ್ಚಳ ಆಗಿದೆ. ಹೌದು, ಮೋದಿ ಪ್ರಧಾನಿಯಾದ ಕೂಡಲೇ ಹಿಂದುತ್ವದ ಮದವೇರಿಸಿಕೊಂಡ ಗುಂಪು ಮುಸ್ಲಿಮರ ಮನೆಯ ಅಡುಗೆ ಮನೆಗೆ ಹೋಗಿ ಒಲೆಯಲ್ಲಿ ಬೇಯ್ತಾ ಇದ್ದ ಮಾಂಸವನ್ನ ದನದ ಮಾಂಸ ಅಂತ ಮನೆಯವರನ್ನ ಹೊಡೆದು ಕೊಂದಿದ್ದ ಘಟನೆಯೂ ಕೂಡ ಈ ಹಿಂದೆ ನಡೆದಿತ್ತು. ಮಾಂಸವನ್ನ ಕೊಂಡೊಯ್ಯೋ ಮುಸ್ಲಿಮರನ್ನ ಗೋ ಸಾಗಾಟ ಮಾಡ್ತಾ ಇದ್ದ ವ್ಯಾಪಾರಿಗಳನ್ನ ಹೊಡೆಯೋದು, ರೈತರ ಸಂತೆಯಿಂದ ಗೋವುಗಳನ್ನ ಖರೀದಿ ಮಾಡಿ ಕೊಂಡೊಯ್ತಾ ಇದ್ದ ವಾಹನಗಳನ್ನ ತಡೆಯೋದು, ಹಲ್ಲೆ ಮಾಡೋದು ಇದು ಪ್ರತಿನಿತ್ಯದ ಸುದ್ದಿ ಆಗ್ಬಿಟ್ಟಿತ್ತು. ಇನ್ನು ನಮ್ಮ ರಾಜ್ಯದಲ್ಲಿನೇ ಗೋ ವ್ಯಾಪಾರಿಯನ್ನ ಹೊಡೆದು ಕೊಂದ ಘಟನೆ ಕಳೆದ ವರ್ಷ ನಡೆದಿತ್ತು. ಗೋ ರಕ್ಷಣೆ ಮಾಡ್ತೀವಿ ಅಂತ ದಂಧೆಯನ್ನ ನಡೆಸ್ತಾರೆ. ಗೋ ರಕ್ಷಣೆಯ ಹೆಸರಿನಲ್ಲಿ ಮುಸ್ಲಿಂ ವ್ಯಾಪಾರಿಗಳನ್ನ ತಡೆದು ಸುಲಿಗೆ ಮಾಡೋ ದಂಧೆ ನಿರಂತರವಾಗಿ ನಡೀತಾ ಇದೆ. ಗೋ ರಕ್ಷಣೆ ಮಾಡುವ ಮುಖವಾಡವನ್ನ ಹಾಕಿಕೊಂಡವರು ಬಡ ಜನರನ್ನ ಹಿಂಸಿಸ್ತಾ ಇದ್ದಾರೆ. ಗೋ ಸಾಗಾಟ ಮಾಡುವವರಿಂದ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಹೌದು, BJP ಯ ಹಿಂದುತ್ವದ ಕಾರ್ಯಕರ್ತರು ಗೋ ವ್ಯಾಪಾರಿಗಳನ್ನ ಸುಲಿಗೆ ಮಾಡಿದ್ರೆ ಅತ್ತ ಮೋದಿ ಸರ್ಕಾರ ಗೋಮಾಂಸ ರಫ್ತು ಕಂಪನಿಗಳಿಂದ ಎಲೆಕ್ಟೋರಲ್ ಬಾಂಡ್ ಹೆಸರಿನಲ್ಲಿ ಚಂದ ಎತ್ತಿದೆ. ಹಿಂದುತ್ವ, ಗೋಮಾತೆ ಅಂತ ಹೇಳಿ ದೇಶದಲ್ಲಿ ಅಶಾಂತಿ, ದ್ವೇಷವನ್ನ ಹುಟ್ಟಿಸಿದ ಈ BJP ಗೆ ಗೋಮಾಂಸ ರಫ್ತು ಕಂಪನಿಗಳಿಂದ ದೇಣಿಗೆ ಪಡೆಯುವಾಗ ಗೋಮಾತೆ ನೆನಪಿಗೆ ಬರಲಿಲ್ವಾ? ಎರಡ್ ಸಾವಿರದ ಹದಿಮೂರರಲ್ಲಿನೇ, ಅಂದರೆ ಮೋದಿ ಪ್ರಧಾನಿಯಾಗೋ ಮುನ್ನಾನೇ BJP ಬೀಫ್ ರಫ್ತು ಕಂಪನಿಗಳಿಂದ ದೇಣಿಗೆಯನ್ನು ಪಡೆದಿದೆ ಅನ್ನೋ ಆರೋಪ ಕೂಡ ಕೇಳಿಬಂದಿತ್ತು. ಗೋಮಾಂಸ ರಫ್ತು ವಿರೋಧಿಸ್ತಾ ಇರೋ BJP ಗೋಮಾಂಸ ರಫ್ತು ಮಾಡೋ ವ್ಯಕ್ತಿಯಿಂದಾನೇ ಪಕ್ಷಕ್ಕೆ ಎರಡ್ನೂರು ಕೋಟಿ ರೂಪಾಯಿ ದೇಣಿಗೆಯನ್ನು ಪಡೆದಿದೆ ಅಂತ ಉತ್ತರ ಪ್ರದೇಶ ಸಚಿವ ಆಜಂ ಖಾನ್ ಅವರು ಎರಡ್ ಸಾವಿರದ ಹದಿನೈದರಲ್ಲಿ ಆರೋಪ ಮಾಡಿದ್ರು.
ಗೋಮಾತೆಯನ್ನ ನಾವು ರಕ್ಷಣೆ ಮಾಡ್ತೀವಿ ಅಂತ ಹೇಳೋ ಇವರು ಗೋಮಾಂಸ ರಫ್ತು ಕಂಪನಿಯಿಂದ ದೇಣಿಗೆಯನ್ನ ಯಾಕೆ ಪಡಿಬೇಕು? ಎರಡ್ನೂರು ಕೋಟಿ ದೇಣಿಗೆಯನ್ನ ಪಡಿತಾರೆ ಅಂದ್ರೆ ಇದರಲ್ಲಿ ಅರ್ಥ ಆಗತ್ತೆ ಏನು ಅಂತ. ಹಿಂದುತ್ವ, ಗೋಮಾತೆ ಎಲ್ಲವೂ ಕೂಡ ಈ BJP ಗರಿಗೆ ರಾಜಕೀಯದ ವಿಚಾರ ಆಗಿದೆ ಅಷ್ಟೇ. ಇನ್ನು ಭಾವನಾತ್ಮಕ ಸಂಗತಿಗಳನ್ನ ಹೇಳ್ತಾ ಬಹುಸಂಖ್ಯಾತರ ಮತಗಳನ್ನ ಕ್ರೋಢೀಕರಿಸೋದು ಇವರ ಏಕಮಾತ್ರ ಅಜೆಂಡಾ ಅನ್ನೋದು ಕೂಡ ಸ್ಪಷ್ಟ ಆಗತ್ತೆ. BJP ಗೆ ಗೋವು ಮತವನ್ನ ತಂದುಕೊಡೋ ಕಾಮಧೇನು ಅನ್ನೋದು ಗೊತ್ತಿತ್ತು. ಆ ಕಾರಣಕ್ಕಾಗಿಯೇ ಗೋವಿನ ವಿಚಾರವನ್ನ ಧರ್ಮ, ಆಚರಣೆ, ಸಂಪ್ರದಾಯ ಹೆಸರಿನಲ್ಲಿ ವೈಭವೀಕರಿಸೋ ಕೆಲಸ ಈ BJP ನಿರಂತರವಾಗಿ ಮಾಡಿತ್ತು. ಆದರೆ ಮೋದಿ ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆದರೂ ಗೋಮಾಂಸ ರಫ್ತು ಇನ್ನೂ ಕಡಿಮೆ ಆಗಿಲ್ಲ, ಹೆಚ್ಚೇ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ವರೆಗೆ ಭಾರತ ಹದಿನಾಲ್ಕು ಪಾಯಿಂಟ್ ಏಳು ಐದು ಲಕ್ಷ ಟನ್ಗಳಷ್ಟು ಬೀಫನ್ನು ರಫ್ತು ಮಾಡಿದೆ. ಇಷ್ಟು ಬೃಹತ್ ಪ್ರಮಾಣದಲ್ಲಿ ಬೀಫ್ ರಫ್ತು ಮಾಡಿ ಜಗತ್ತಿನಲ್ಲೇ ಎರಡನೇ ಸ್ಥಾನಕ್ಕೇರಿದೆ. ಇನ್ನು ಅಮೆರಿಕಾದ ಕೃಷಿ ಇಲಾಖೆಯ ಮುನ್ನೋಟದ ಪ್ರಕಾರ ಭಾರತದಲ್ಲಿ ಗೋಮಾಂಸ ಉತ್ಪಾದನೆ ಹಾಗೂ ರಫ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹೆಚ್ಚಳ ಕಾಣಲಿದೆ ಅಂತ ಹೇಳಿದೆ. ದನದ ಮಾಂಸ ಉತ್ಪಾದನೆ ರಫ್ತಿನೆಡೆಗೆ ಭಾರತ ಸರ್ಕಾರದ ಬೆಂಬಲವನ್ನ ಇದು ಸೂಚಿಸುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಪಾಯಿಂಟ್ ಐದು ಏಳು ಮಿಲಿಯನ್ ಮೆಟ್ರಿಕ್ ಟನ್ ಇದ್ದ ಗೋಮಾಂಸ ಉತ್ಪಾದನೆ ಈ ವರ್ಷ ನಾಲ್ಕು ಪಾಯಿಂಟ್ ಆರು ನಾಲ್ಕು ಮಿಲಿಯನ್ ಮೆಟ್ರಿಕ್ ಟನ್ಗೆ ಏರಿಕೆ ಆಗಲಿದ್ರೆ, ಕಳೆದ ವರ್ಷ ಒಂದು ಪಾಯಿಂಟ್ ಐದು ಆರು ಮೆಟ್ರಿಕ್ ಟನ್ ಇದ್ದ ರಫ್ತು ಈ ವರ್ಷ ಒಂದು ಪಾಯಿಂಟ್ ಆರು ನಾಲ್ಕು ಮೆಟ್ರಿಕ್ ಟನ್ಗೆ ಏರಿಕೆ ಆಗಲಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ವಿಶ್ವದಲ್ಲಿನೇ ಅತಿ ಹೆಚ್ಚು ಅಂದರೆ ಮೂರ್ನೂರ ಏಳು ಪಾಯಿಂಟ್ ಐದು ಮಿಲಿಯನ್ ಗೋವುಗಳನ್ನು ಮತ್ತು ಏಷ್ಯನ್ ದೇಶೀಯ ಎಮ್ಮೆಗಳನ್ನು ಹೊಂದಿತ್ತು. ವಧೆಗೆ ಸಿದ್ಧವಾಗಿರೋ ಗೋವು ಮತ್ತು ಎಮ್ಮೆಗಳ ಸಂಖ್ಯೆಯಲ್ಲಿಯೂ ಕೂಡ ಹೆಚ್ಚಳ ಆಗಿದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೊಂದು ಪಾಯಿಂಟ್ ನಾಲ್ಕು ಒಂದು ಮಿಲಿಯನ್ ತಲುಪಿದೆ ಅಂತ ವರದಿ ಹೇಳಿದೆ. ಈ ಸಂಖ್ಯೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಲವತ್ತು ಪಾಯಿಂಟ್ ಒಂಬತ್ತು ಆರು ಮಿಲಿಯನ್ ಇತ್ತು. ಗೋಮಾಂಸ ಅಗ್ಗದಲ್ಲಿ ಲಭ್ಯವಾಗೋ ಪ್ರೋಟೀನ್ನ ಮೂಲವಾಗಿದ್ದು ಇದು ದೇಶೀಯ ಬಳಕೆಯನ್ನು ಉತ್ತೇಜಿಸುತ್ತೆ. ಸದ್ಯ ಗೋಮಾಂಸ ರಫ್ತಿನಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಗೋಮಾಂಸ ರಫ್ತು ಮಾಡೋ ಕಂಪನಿಗಳನ್ನು ನಡೆಸ್ತಾ ಇರೋ ಮಹಾರಾಷ್ಟ್ರ, ಉತ್ತರ ಪ್ರದೇಶ್ ಮತ್ತು ಗುಜರಾತ್ ಇವರೇ ಹೆಚ್ಚಿದ್ದಾರೆ. ಅವು ಸಂಪೂರ್ಣ BJP ಯ ಹಿಡಿತದಲ್ಲಿರೋ ರಾಜ್ಯಗಳಾಗಿದ್ದಾವೆ. ಗೋಮಾಂಸದ ಉದ್ಯಮಿಗಳಲ್ಲಿ ಅಪ್ಪಟ ಸಸ್ಯಾಹಾರಿಗಳಾದ ಜೈನರು ಕೂಡ ಇದ್ದಾರೆ. ಗೋಮಾಂಸ ರಫ್ತಿನಲ್ಲಿ ಹಿಂದೂಗಳ ಪಾತ್ರನೂ ಕೂಡ ಇದೆ. ಹೌದು, ಭಾರತದಲ್ಲಿ ಸುಮಾರು ನೂರ ಐವತ್ತು ಗೋಮಾಂಸ ರಫ್ತುದಾರರಿದ್ದಾರೆ. ಭಾರತ ಸೇರಿದಂತೆ ಸುಮಾರು ಐವತ್ತು ದೇಶಗಳಿಗೆ ಗೋಮಾಂಸ ರಫ್ತು ಮಾಡುತ್ತೆ. ಪ್ರಮುಖವಾಗಿ Vietnam, Malaysia, Egypt, Indonesia, Iraq, Saudi Arabia, Philippines, United Arab Emirates, Hong Kong ಮತ್ತು ಥೈಲ್ಯಾಂಡ್ ಇವೆಲ್ಲ ಸೇರಿದಾವೆ. ಗೋಮಾಂಸ ರಫ್ತು ಮಾಡೋ ಪ್ರಮುಖ ಹತ್ತು ಕಂಪನಿಗಳು ಯಾವುವು ಅಂದರೆ, ಮೊದಲನೇದಾಗಿ ಅಲನಾ ಸನ್ಸ್ ಪ್ರೈವೇಟ್ ಲಿಮಿಟೆಡ್. ಇದರ ಮಾಲೀಕ ಬಂದು ಅಲಾನಾ ಕುಟುಂಬದ ಒಡೆತನದಲ್ಲಿದೆ. Al Kabir Export Private Limited Satish ಮತ್ತು ಅತುಲ್ ಸಬರ್ವಾಲ್ ಒಡೆತನದಲ್ಲಿದೆ. Al Hamd Food Products Private Limited Al Hamd ಕುಟುಂಬದ ಒಡೆತನದಲ್ಲಿದೆ. Mirha Exports Private Limited Mirha ಕುಟುಂಬದ ಒಡೆತನದಲ್ಲಿದೆ. M K Overseas Private Limited Madan Abbott ಮಾಲೀಕತ್ವದಲ್ಲಿದೆ. H M A Agro Industries Private Limited H M A ಕುಟುಂಬದ ಒಡೆತನದಲ್ಲಿದೆ.
Alduwa food processing private limited Alduwa ಕುಟುಂಬದ ಒಡೆತನದಲ್ಲಿದೆ. ಅಮ್ರೂನ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್ ಅಮ್ರೂನ್ ಕುಟುಂಬದ ಒಡೆತನದಲ್ಲಿದೆ. ಇನ್ನು Arabian export private limited Sunil Kapoor ಮಾಲೀಕತ್ವ. P M L industries private limited A S Bindra ಒಡೆತನದಲ್ಲಿದೆ. ಈ ಹತ್ತು ಪ್ರಮುಖ ಕಂಪನಿಗಳಲ್ಲಿ ಸತೀಶ್ ಮತ್ತು ಅತುಲ್ ಸಬರ್ವಾಲ್ ಒಡೆತನದ Al Kabir export private limited, ಹಾಗೇನೆ ಮದನ್ ಅಬಾಟ್ ಮಾಲೀಕತ್ವದ M K overseas private limited, ಹಾಗೇನೆ ಸುನೀಲ್ ಕಪೂರ್ ಮಾಲೀಕತ್ವ ಅರೇಬಿಯನ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಮತ್ತು ಎ ಎಸ್ ಬಿಂದ್ರಾ ಒಡೆತನದ P M L industries private limited ಹಿಂದೂಗಳಿಗೆ ಸೇರಿದಾವೆ. ಇದಲ್ಲದೆ ಗೋಮಾಂಸ ವಿರೋಧಿ ಪ್ರತಿಭಟನೆಗಳ ಮುಂಚೂಣಿಯಲ್ಲಿರೋ BJP ನಾಯಕ ಸಂಗೀತ ಸಿಂಗ್ ಸೋಮ್ ಕೂಡ Alduwa food processing private limited ಕಂಪನಿಯನ್ನ ಮೊಯಿನುದ್ದೀನ್ ಖುರೇಶಿ ಮತ್ತು ಮೂರನೇ ಪಾಲುದಾರರೊಂದಿಗೆ ಎರಡ್ ಸಾವಿರದ ಐದರಲ್ಲಿ ಭಾರತದ ಪ್ರಮುಖ ಹಲಾಲ್ ಮಾಂಸ ರಫ್ತು ಕಂಪನಿಗಳಲ್ಲಿ ಒಂದನ್ನ ಸ್ಥಾಪನೆ ಮಾಡಿದ್ದಾರೆ ಅಂತ ದ ಹಿಂದೂ ದಾಖಲೆ ಸಮೇತ ವರದಿ ಮಾಡಿದೆ. ಇನ್ನು ಕೇರಳದಲ್ಲಿ ಗೋಮಾಂಸ ಮಾರಾಟ ಮಾಡೋದಕ್ಕೆ BJP ಮತ್ತು ಆರ್ ಎಸ್ ಎಸ್ ಸಹಕಾರ ಸಂಘವನ್ನ ಆರಂಭಿಸಿರೋ ಕುರಿತು ಅನೇಕ ಮಾಧ್ಯಮಗಳು ಕೂಡ ವರದಿಯನ್ನ ಮಾಡಿದಾವೆ. ಗೋಮಾಂಸ ರಫ್ತು ಮಾಡೋ ಒಟ್ಟು ಐದು ಕಂಪನಿಗಳು ಹಿಂದೂಗಳ ಒಡೆತನದಲ್ಲಿದ್ದರೆ ಇನ್ನುಳಿದಂತೆ ಐದು ಮುಸ್ಲಿಂ ಒಡೆತನದಕ್ಕೆ ಸೇರಿದಾವೆ. ಇಷ್ಟೇ ಅಲ್ಲದೆ ಇತರೆ ಕಂಪನಿಗಳಲ್ಲಿಯೂ ಸಹ ಹಿಂದೂ ಮತ್ತು ಜೈನ್ ಸಮುದಾಯದವರು ಕೂಡ ಷೇರುದಾರರಾಗಿದ್ದಾರೆ. ಮೋದಿಗೆ ಗೋವಿನ ಮೇಲೆ ನಿಜವಾದ ಭಕ್ತಿ ಇದ್ದಿದ್ರೆ BJP ಪ್ರಾಬಲ್ಯ ಇರೋ ರಾಜ್ಯಗಳಲ್ಲಿ ಗೋಮಾಂಸ ರಫ್ತು ಸಂಪೂರ್ಣ ನಿಷೇಧ ಮಾಡಬೇಕಾಗಿತ್ತು ಅಲ್ವಾ? ಅಂತಹ ಯಾವುದೇ ಹೆಜ್ಜೆಯನ್ನ ಇಡದ BJP ಗೆ, ಅಷ್ಟೇ ಅಲ್ಲ ಗೋಮಾಂಸ ರಫ್ತು ಮಾಡೋ ಕಂಪನಿಗಳಿಂದಾನೇ ದೇಣಿಗೆಯನ್ನ ಪಡೆದ ಈ BJP ಗೆ ಗೋವಿನ ಹೆಸರಿನಲ್ಲಿ ಮತವನ್ನ ಕೇಳೋ ನೈತಿಕತೆ ಉಳಿದಿದೆಯಾ? ಭಾವನಾತ್ಮಕವಾಗಿ ಜನರನ್ನ ಪ್ರಚೋದಿಸ್ತಾ ಗೋಮಾಂಸ ಸೇವಿಸೋ ಮುಸ್ಲಿಮರನ್ನ ತುಚ್ಛವಾಗಿ ನಿಂದಿಸೋ ಹಿಂದುತ್ವ ಕಾರ್ಯಕರ್ತರು ಅಥವಾ BJP ನಾಯಕರು ಯಾವತ್ತೂ ಕೂಡ ಈ ದೇಶದಲ್ಲಿ ಗೋಮಾಂಸವನ್ನ ತಿನ್ನೋ ಹಿಂದೂಗಳ ಬಗ್ಗೆ ಮಾತಾಡಿಲ್ಲ. ಗೋಹತ್ಯೆ ನಿಷೇಧ ಮಾಡಬೇಕು ಅಂತ ಯಾರೂ ಮೋದಿ ಸರ್ಕಾರವನ್ನ ಒತ್ತಾಯ ಮಾಡಿಲ್ಲ. ದೇಶದಲ್ಲಿ ಗೋಮಾಂಸ ರಫ್ತಿಗೆ ಅನುಮತಿಯನ್ನ ಕೊಟ್ಟು ಇಲ್ಲಿನ ಜನ ಕೊಲ್ಲಬಾರ್ದು, ತಿನ್ನಬಾರ್ದು, ಅದು ನಮ್ಮ ತಾಯಿ ಅಂದ್ರೆ ಹೇಗೆ? ವಾಸ್ತವದಲ್ಲಿ ಹಾಲು ಕೊಡೋ ಹಸುವನ್ನು ಕೊಲ್ಲಬಾರ್ದು ಅಂತ ಇದೆ. ಆದರೆ ಎತ್ತು, ಎಮ್ಮೆ, ಕೋಣವನ್ನ ಮಾಂಸಕ್ಕಾಗಿ ಬಳಸ್ಬೋದು. ಮಾಂಸಕ್ಕಾಗಿಯೇ ಕೋಣಗಳನ್ನು ಸಾಕಲಾಗ್ತಾ ಇದೆ. ಅಷ್ಟೇ ಯಾಕೆ ಈ BJP ಸದಾ ಟೀಕೆ ಮಾಡೋ ಪಾಕಿಸ್ತಾನಕ್ಕೆ ಅತಿ ಹೆಚ್ಚು ಗೋಮಾಂಸ ರಫ್ತಾಗ್ತಾ ಇರೋದು ಈ ಭಾರತದಿಂದ. BJP ಯವರು ಇನ್ನಾದ್ರೂ ಕೂಡ ಗೋಮಾತೆಗೆ ಚುನಾವಣಾ ಪ್ರಚಾರದಿಂದ ವಿಶ್ರಾಂತಿಯನ್ನ ನೀಡಬೇಕಾಗಿದೆ. ಗೋರಕ್ಷಣೆಯ ನೆಪದಲ್ಲಿ ಮುಸ್ಲಿಮರನ್ನ ಹಿಡಿದು ಬಡಿಯೋರ ವಿರುದ್ಧ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕಾಗಿದೆ. ಹಿಂದೂಸ್ತಾನ್ ಹಿಂದೂ ರಾಷ್ಟ್ರದಲ್ಲಿ ಮೋದಿ ಆಡಳಿತದಲ್ಲಿದ್ದರೂ ಗೋಮಾಂಸ ರಫ್ತು ಹೆಚ್ಚಾಗಿ ಬಿಟ್ಟಿದೆ. BJP ಯ ನಾಯಕನೊಬ್ಬನ ಕಂಪನಿಯೇ ಗೋಮಾಂಸ ರಫ್ತು ಮಾಡೋದ್ರಲ್ಲಿ ಮುಂದಿದೆ. ಗೋಮಾಂಸ ರಫ್ತು ಮಾಡೋದ್ರಲ್ಲಿ ಮುಂದೆ ಇರೋರು ಮುಸ್ಲಿಮರಷ್ಟೇ ಅಲ್ಲ, ಹಿಂದೂಗಳು ಕೂಡ ಇದ್ದಾರೆ. ಇದೆಲ್ಲ ಸತ್ಯ ಗೊತ್ತಿದ್ರು ಕೂಡ ಇದನ್ನ ಸಾಮಾನ್ಯ ಜನರಿಗೆ ತಿಳಿಸದೆ ಸಾಮಾನ್ಯ ಜನರಲ್ಲಿ ಕೋಮು ದ್ವೇಷವನ್ನ ಬಿತ್ತುತ್ತಾ ಇದ್ದಾರೆ. ಗೋಮಾತೆ ರಕ್ಷಣೆಯ ಹೆಸರಿನಲ್ಲಿ ದುಡಿದು ತಿನ್ನೋ ಅಮಾಯಕ ಮುಸ್ಲಿಮರನ್ನ ಟಾರ್ಗೆಟ್ ಮಾಡಿ ಕೊಲೆ ಮಾಡಲಾಗ್ತಾ ಇದೆ. ಉದಾಹರಣೆಗೆ ಇತ್ತೀಚೆಗೆ ನಡೆದ ಇದ್ರಿಸ್ ಪಾಷಾ ಕೊಲೆ.
ಬಡ ಮುಸ್ಲಿಮರ ಮೇಲೆ ಇವರು ಕ್ರೂರತನವನ್ನ ಮೆರಿತಾ ಇದ್ದಾರೆ. ಒಂದೆಡೆ ಪ್ರಧಾನಿ ಮೋದಿಯವರು ಗೋಪ್ರೇಮಿ ಅಂತ ನಟನೆ ಮಾಡ್ತಾರೆ, ಆದರೆ ಮತ್ತೊಂದೆಡೆ ಅವರು ವಿದೇಶಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಗೋಮಾಂಸವನ್ನ ರಫ್ತು ಮಾಡ್ತಾರೆ. ಮೋದಿ ನಿಜವಾಗ್ಲೂ ಗೋವಿನ ಪ್ರೇಮಿ ಆಗಿದ್ರೆ ಕೂಡಲೇ ಈ ಎಲ್ಲ ಕಂಪನಿಗಳನ್ನ ಬಂದ್ ಮಾಡಿ ಗೋಮಾಂಸ ರಫ್ತನ್ನ ನಿಲ್ಲಿಸ್ಬೋದಿತ್ತು. ಆದರೆ ಮೋದಿಯವರು ಈ ಕೆಲಸ ಮಾಡ್ತಾ ಇಲ್ಲ. ಬದಲಾಗಿ ಗೋವಿನ ಜೊತೆಗೆ ಒಂದು ಫೋಟೋಶೂಟನ್ನು ಮಾಡಿಸ್ತಾರೆ. ಇನ್ನು ಗೋರಕ್ಷಕರು ಅಂತ ರಾಕ್ಷಸರ ರೀತಿ ವರ್ತಿಸ್ತಾ ಇರೋರು ಇಲ್ಲಿ ಗೋ ಸಾಗಾಟ ಮಾಡೋರ್ ಮೇಲೆ ಇವರು ತೋರಿಸೋ ಪರಾಕ್ರಮವನ್ನ, ಗೋ ರಕ್ಷಣೆಯ ಹೆಸರಿನಲ್ಲಿ ಬೀದಿಗಳಲ್ಲಿ ಗದ್ದಲವನ್ನ ಸೃಷ್ಟಿಸೋ ಬದಲಾಗಿ ಗೋವುಗಳನ್ನ ವಧಿಸೋ ದೊಡ್ಡ ಕಸಾಯಿಖಾನೆಗಳಿಗೆ ಯಾಕೆ ಹೋಗಿ ಅವರನ್ನ ತಡಿತಾ ಇಲ್ಲ? ಅದೇ ಗೋಮಾಂಸ ಸಾಗಣೆ ಮಾಡಬಾರ್ದು ಅಂದ್ರೆ ಯಾರು ಈಗ ರಫ್ತು ಮಾಡೋದ್ರಲ್ಲೇನೆ ಮುಂದೆ ಇದ್ದಾರೋ ಅವ್ರ ಮೇಲೆ ಇವರು ಪರಾಕ್ರಮ ಇಲ್ಲ. ಕೇಳಿ ಮೋದಿಯವರನ್ನ ಈ ಬಗ್ಗೆ ಪ್ರಶ್ನೆ ಮಾಡಿ ಮೋದಿಯವರನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.